Hi everyone, welcome back to my YouTube channel. ನಾನು ನಿಮ್ಮ ಸ್ವಾತಿ. ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ ಅಂತ ನನಗೆ ಕಾಮೆಂಟ್ ಮಾಡಿ. ಇನ್ನು ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಒಂದು ಸರಿ ನನ್ನ ಚಾನಲನ್ನು ಓಪನ್ ಮಾಡಿ ನನ್ನ ವೀಡಿಯೋಸನ್ನು ನೋಡಿ. ನಿಮ್ಗೆ ಇಷ್ಟವಾದರೆ ಒಂದಾದರೂ ಯೂಸ್ ಆಗುತ್ತೆ ಅಂತ ನಿಮ್ಗೆ ಅನಿಸಿದರೆ ನನ್ನ ಚಾನಲನ್ನು ಒಂದು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನು ಲೇಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಈ ವಿಡಿಯೋನ ಕೊನೆತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದರೆ ಒಂದು ಒಂದು ಟಿಪ್ ಆದರೂ ನಿಮ್ಗೆ ಯೂಸ್ ಆಗುತ್ತೆ ಅಂದರೆ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬನ್ನು ಮಾಡಿ, ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಏನು ಅಂತ ನೋಡೋಣ. ನಾವು ಈ ರೀತಿ ಹ್ಯಾಂಡ್ ಬ್ಯಾಗ್ಸನ್ನು ಉಪಯೋಗಿಸ್ತಾ ಇರ್ತೀವಿ. ಎಲ್ಲಾದರೂ ಹೋದಾಗ ಇದರಲ್ಲಿ ಚೈಂಜು ಮತ್ತು ಕೀಸು ಈ ರೀತಿ ಎಲ್ಲವನ್ನು ಹಾಕ್ಕೊಂಡಿರ್ತೀವಿ. ನಮಗೆ ಒಂದೊಂದು ಟೈಮಲ್ಲಿ ಬೇಗ ಸಿಗೋದಿಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ ಈ ರೀತಿ ಹ್ಯಾಂಡ್ ಬ್ಯಾಗ್ಸ್ಗೆ ಒಂದು ಒಳಗಡೆ ಈ ರೀತಿ ಪರ್ಸನ್ನು ಹಾಕ್ಕೊಂಡ್ಬಿಟ್ಟು ಅದರಲ್ಲಿ ಚಿಲ್ಲರೆ ಮತ್ತು ಬೀಗದ ಕೈ ಇವೆಲ್ಲ ಹಾಕ್ಕೊಂಡ್ಬಿಟ್ರೆ ನಮಗೆ ಬೇಕು ಅಂದಾಗ ನಮಗೆ ಟೈಮ್ಗೆ ಬೇಗ ಸಿಗುತ್ತೆ. ಹುಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಳ್ಳೋ ಅಷ್ಟು ಅವಶ್ಯಕತೆ ಇರೋದಿಲ್ಲ, ನಮಗೆ ಟೈಮ್ ಕೂಡ ವೇಸ್ಟ್ ಆಗೋದಿಲ್ಲ. ಈ ರೀತಿ ಈ ಟಿಪ್ಸನ್ನು ಉಪಯೋಗಿಸ್ಕೊಳ್ಳಿ. ಈ ಟಿಪ್ಸನ್ನು ನಿಮ್ಗೆ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಟಿಪ್ ನಂಬರ್ ಟೂ, ನಾವು ಈ ರೀತಿ ಬೆಂಕಿ ಪೊಟ್ಟಣವನ್ನು ಉಪಯೋಗಿಸ್ತಾ ಇರ್ತೀವಿ. ಅದು ಮಳೆಗಾಲ ಬಂದಾಗ ಈ ರೀತಿ ಒಂದೊಂದು ಟೈಮಲ್ಲಿ ಬೆಂಕಿ ಅನ್ನೋದು ಅಂಟ್ಕೊಳ್ಳೋದಿಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ ಮನೆಯಲ್ಲಿರುವಂಥ ಚಾಕ್ ಪೀಸ್ ಇರುತ್ತಲ್ಲ, ಆ ಚಾಕ್ ಪೀಸನ್ನು ಈ ರೀತಿ ಬಾಕ್ಸಲ್ಲಿ ಹಾಕ್ಕೊಂಡ್ಬಿಟ್ಟು ನಮಗೆ ಆ ಚಾಕ್ ಪೀಸ್ ಅನ್ನೋದು ಆ ಬೆಂಕಿ ಕಡ್ಡಿಯಲ್ಲಿರುವಂಥ ನೀರಿನ ಅಂಶ ಎಲ್ಲ ಕ್ಲೀನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಮತ್ತು ನಮ್ಗೆ ಬೆಂಕಿ ಅನ್ನೋದು ಫಾಸ್ಟಾಗಿ ಅಂಟ್ಕೊಳ್ಳುತ್ತೆ. ಈ ರೀತಿ ಇವತ್ತಾದರೂ ನಿಮಗೆ ಬೆಂಕಿ ಕಡ್ಡಿ ಬೇಗ ಅಂಟ್ಕೊಳ್ಳಿಲ್ಲ ಅಂದಾಗ ಈ ರೀತಿ ಚಾಕ್ ಪೀಸನ್ನು ಹಾಕಿಬಿಟ್ಟು ಇಡಿ. ಈ ರೀತಿ ಇಡೋದ್ರಿಂದ ನೋಡಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬೆಂಕಿ ಅನ್ನೋದು ಅಂಟ್ಕೊಳ್ಳುತ್ತೆ ಅಂತ. ನಿಮಗೆ ಈ ಟಿಪ್ಸ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬನ್ನು ಮಾಡಿ. ಟಿಪ್ ನಂಬರ್ ತ್ರೀ, ನಾವು ಬಾಳೆಹಣ್ಣನ್ನು ತಿಂತಾ ಇರ್ತೀವಿ, ಅದ್ರ ಸಿಪ್ಪೆಯನ್ನು ಬಿಸಾಕ್ತಾ ಇರ್ತೀವಿ. ಅದ್ರ ಸಿಪ್ಪೆಯಿಂದ ನಮಗೆ ತುಂಬಾ ಉಪಯೋಗ ಆಗುತ್ತೆ. ಅದು ಯಾವ ರೀತಿ ಅಂತ ತೋರಿಸ್ತೀನಿ ಬನ್ನಿ. ಅದ್ರ ಸಿಪ್ಪೆಯನ್ನು ನಾವು ಒಂದು ಬೌಲಲ್ಲಿ ಹಾಕೊಂಡ್ಬಿಟ್ಟು ಚೆನ್ನಾಗಿ ಕುದಿಸಬೇಕು. ಚೆನ್ನಾಗಿ ಕುದಿಸಿದ ನಂತರ ಆ ನೀರನ್ನು ನಾವು ಗಿಡ ಮರಗಳಿಗೆ ಹಾಕಬೇಕು. ಗಿಡ ಮರಗಳಿಗೆ ಹಾಕೋದ್ರಿಂದ ನಮಗೆ ಗಿಡ ಮರಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಈ ರೀತಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಏನಂತ ನೋಡೋಣ. ಮನೆಯಲ್ಲಿ ಈ ರೀತಿ ಕ್ಲಿಪ್ಸ್ ಅನ್ನೋದು ಇರುತ್ತೆ. ನಾವು ಒಂದೊಂದು ಟೈಮಲ್ಲಿ ಬೇಗ ಸಿ ಫಾಸ್ಟಾಗಿ ಎಲ್ಲಾದರೂ ಹೋಗಬೇಕು, ಬೇಗ ಸಿಗಬೇಕು ಅಂದಾಗ ಅದನ್ನು ಹುಡ್ಕೊಂಡು ಕುತ್ಕೊತೀವಿ, ನಮಗೆ ಬೇಗ ಸಿಗೋದಿಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ ಈ ರೀತಿ ವೇಸ್ಟ್ ಆಗಿರೋಂಥ ಬೆಲ್ಟ್ಸ್ ಇರುತ್ತಲ್ಲ, ಬೇಡ ಅಂತ ಬಿಸಾಕ್ತಾ ಇರ್ತೀವಿ. ಆ ಬೇಡ ಅಂತ ಬಿಸಾಕೋ ಕ್ಲಿ ಬೆಲ್ಟ್ಸಿಂದ ನಾವು ಈ ರೀತಿ ಕ್ಲಿಪ್ಸನ್ನು ಹಾಕ್ಕೊಂಡು ಇಟ್ಕೊಂಡ್ರೆ ನಮಗೆ ಎಲ್ಲಿ ಯಾವಾಗ ಬೇಕೋ ಆವಾಗ ನಮಗೆ ಟೈಮ್ಗೆ ಬೇಗ ಸಿಗುತ್ತೆ. ಹುಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಳ್ಳೋ ಅಷ್ಟು ಅವಶ್ಯಕತೆಯೂ ಇರೋದಿಲ್ಲ, ನಮಗೆ ಬೇಗ ಸಿಗುತ್ತೆ. ಈ ರೀತಿ ಟ್ರೈ ಮಾಡಿ ನೋಡಿ. ಇದನ್ನು ಎಲ್ಲಿ ಹ್ಯಾಂಗ್ ಮಾಡ್ಕೋಬೇಕಂದ್ರೆ ಕಿಚನ್ ರೂಮಲ್ಲೋ ಇಲ್ಲಾಂದರೆ ಡ್ರೆಸ್ಸಿಂಗ್ ಟೇಬಲ್ಸಲ್ಲೋ ಇಲ್ಲಾಂದರೆ ಬಾತ್ರೂಮಲ್ಲೋ ನಿಮ್ಗೆ ಎಲ್ಲಿ ಬೇಕೋ ಅರ್ಜೆಂಟಾಗಿ ಅಲ್ಲಿ ನಮಗೆ ಟೈಮ್ಗೆ ಬೇಗ ಸಿಗಬೇಕು ಅಂತ ಅಂಥದ್ರಲ್ಲಿ ನೀವು ಈ ರೀತಿ ಹ್ಯಾಂಗ್ ಮಾಡಿಕೊಂಡ್ರೆ ನಮಗೆ ಟೈಮ್ಗೆ ಬೇಗ ಸಿಗುತ್ತೆ. ನಾವು ಬೇಡ ಅಂತ ಬಿಸಾಕೋ ವಸ್ತುವಿಂದ ನಮಗೆ ಯಾವ ರೀತಿ ಎಷ್ಟು ಚೆನ್ನಾಗಿ ಉಪಯೋಗ ಆಗುತ್ತೆ ಅಂತ ನೀವೇ ನೋಡಿದ್ರಲ್ಲ. ಈ ರೀತಿ ನೀವು ಯಾವತ್ತೂ ಬೇಡ ಅಂತ ಬಿಸಾಕಬೇಡಿ. ಈ ರೀತಿ ನಮಗೆ ಯಾವತ್ತೂ ಒಂದು ಟೈಮಲ್ಲಿ ನಮಗೆ ಆ ವಸ್ತು ಅನ್ನೋದು ಉಪಯೋಗ ಆಗುತ್ತೆ. ಟಿಪ್ ನಂಬರ್ ಫೈವ್, ಈ ರೀತಿ ಪೆನ್ ಆಗೋಗಿದೆ, ನಮಗೆ ಕೆಲ್ಸಕ್ಕೆ ಬರಲ್ಲ ಅಂತ ನಾವು ಪೆನ್ನನ್ನು ಬಿಸಾಕ್ತಾ ಇರ್ತೀವಿ, ಅದು ಕೂಡ ನಮಗೆ ಉಪಯೋಗ ಬರುತ್ತೆ. ಅದು ಯಾವ ರೀತಿ ಅಂತ ತೋರಿಸ್ತೀನಿ ಬನ್ನಿ. ಆ ಪೆನ್ನಿಂದ ರೀಫಿಲನ್ನು ತೆಗೆದ್ಬಿಡಿ, ಮತ್ತು ಅದ್ರ ಒಳಗಡೆಗೆ ಈ ರೀತಿ ಒಂದು ಥ್ರೆಡ್ಡನ್ನು ಸೇರಿಸಿ ಕ್ಲೀನಾಗಿ ಈ ರೀತಿ ಸೇರಿಸ್ಬಿಡಿ. ನಾನು ವಿಡಿಯೋದಲ್ಲಿ ತೋರಿಸೋ ರೀತಿ ಸೇರಿಸಿ ಮತ್ತು ಕೊನೆಗೆ ಈ ರೀತಿ ಗಂಟಾಕಿ ಟೈಟಾಗಿ. ಇದನ್ನು ನಾವು ಎಲ್ಲ ಹ್ಯಾಂಗ್ ಮಾಡ್ಕೋಬೇಕಂದ್ರೆ ಹ್ಯಾಂಡ್ ವಾಶ್ ಹತ್ರ ಮತ್ತು ಕಿಚನ್ ರೂಮಲ್ಲಿ ಈ ರೀತಿ ಸಿಂಕ್ ಹತ್ರ ಹ್ಯಾಂಗ್ ಮಾಡಿಕೊಂಡು ಇದ್ರಿಗೆ ನಾವು ಕರ್ಚೀಪನ್ನು ಹಾಕ್ಕೊಂಡ್ರೆ ನಾವು ವಾಶ್ ಮಾಡ್ಕೊಂಡ ನಂತರ ಈ ರೀತಿ ಒರೆಸ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ನೋಡಿದ್ರಲ್ಲಿ ನಿಮಗೆ ಒಂದು ಟಿಪ್ಪಾದರೂ ಯೂಸ್ಫುಲ್ ಆಗುತ್ತೆ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.